ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಎಂಬ ಶಿರೋನಾಮೆಯಲ್ಲಿ ಹಳ್ಳಿಗಳಿಗೆ ಸಂಚಾರ ಮಾಡಿ ಬಂದಿದ್ದೇವೆ. ಗ್ರಾಮೀಣ ಭಕ್ತರು ಕೂಡ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನಿತ್ಯ ಪ್ರವಚನಕ್ಕೆ ಆಗಮಿಸ್ತಾ ಇದ್ದಾರೆ. ಬರುವ ಸಂದರ್ಭದಲ್ಲಿ ಯಾವಾಗಲೂ ಮಠ ಮಂದಿರಗಳಿಗೆ ಹೋಗುವಾಗ ಬರೀಗೈಲಿ ಹೋಗಬಾರ್ದು ಅಂತ ಅವರು ದವಸ ಧಾನ್ಯಗಳನ್ನು ಮತ್ತು ವಿಶೇಷ ಪ್ರಸಾದವನ್ನು ಮನೆಯಲ್ಲಿ ತಯಾರು ಮಾಡಿಕೊಂಡು ಬಂದು ಪ್ರವಚನ ಕೇಳಿ ಉಣಿಸಿ ಹೋಗುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ನಿತ್ಯ ನಗರದಲ್ಲಿ ಪ್ರತಿ ವಾರ್ಡ್ಗಳಲ್ಲಿ ಜನಜಾಗೃತಿ ಪಾದಯಾತ್ರೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಈ ಮರಿ ಕಲ್ಯಾಣ ಖ್ಯಾತಿಯ haveri ನಗರಕ್ಕೆ 63 ಮಠಗಳನ್ನು ಹೊಂದಿರುವಂತಹ ವಿಶೇಷ ಖ್ಯಾತಿಯು ಕೂಡ ಇರೋದರಿಂದ ಧಾರ್ಮಿಕ ಮನೋಭಾವ ಬಹಳ ಇದೆ. ಡಿಸೆಂಬರ್ 25ರಿಂದ ವಿಶೇಷ ಕಾರ್ಯಕ್ರಮಗಳು ಜಿಲ್ಲಾ ಕ್ರೀಡಾಂಗಣ ಅಸ್ಮನಿ ಸಿದ್ದಪ್ಪ ಜಿಲ್ಲಾ ಕ್ರೀಡಾಂಗಣದಲ್ಲಿ ನೆರವೇರ್ತಾ ಇದ್ದಾವೆ. 25ರಿಂದ 30ನೇ ತಾರೀಕಿನವರೆಗೆ ವಿಶೇಷ ಕಾರ್ಯಕ್ರಮಗಳಲ್ಲಿ ತಮಗೆಲ್ಲ ಪತ್ರಿಕೆಯನ್ನು ನೀಡಲಾಗ್ತಾ ಇದೆ. ನಾಡಿನ ವಿವಿಧ ಜಗದ್ಗುರುಗಳವರು, ಮಹಾಸ್ವಾಮಿಗಳವರು, ರಾಜಕೀಯ ನೇತಾರವರು, ರಾಜ್ಯ ಮತ್ತು ಕೇಂದ್ರ ಸಚಿವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ವಿವಿಧ ಸಚಿವರುಗಳು ಹೀಗೆಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ದಾರ್ಶನಿಕ ವ್ಯಕ್ತಿಗಳು, ಉಪನ್ಯಾಸಕರು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿರುವ ಸಾಧಕರಿಗೆ ಸನ್ಮಾನವು, ಸಂಗೀತ ಕಾರ್ಯಕ್ರಮ ಇವೆಲ್ಲ ನೆರವೇರ್ತದೆ. ವಿಶೇಷವಾಗಿ 25ನೇ ತಾರೀಕಿನಂದು ನಮ್ಮ ಪ್ರಸಾದ ನಿಲಯದಲ್ಲಿ ಅಧ್ಯಯನವನ್ನು ಮಾಡಿ ಅನೇಕ ಜನರು ತಮ್ಮ ಬದುಕನ್ನು ರೂಪಿಸಿಕೊಂಡಿದ್ದಾರೆ. ಅಂಥ ಒಂದು ಗೌರವಾನ್ವಿತ ವ್ಯಕ್ತಿಗಳಿಗೆ ಸನ್ಮಾನ, ಪ್ರವಚನ, ಮಂಗಲೋತ್ಸವ, ಮಹಿಳಾ ಗೋಷ್ಠಿ ನೆರವೇರ್ತಾ ಇದೆ. 26ರಂದು ನಮ್ಮ ಮಕ್ಕಳಿಗಾಗಿ ಒಂದು ಗ್ರಂಥಾಲಯ ನಿರ್ಮಾಣ ಮಾಡಿದೆ. ಆ ಗ್ರಂಥಾಲಯ ಲೋಕಾರ್ಪಣಾ ಸಮಾರಂಭ ಮತ್ತು ವಿವಿಧ ಕಟ್ಟಡಗಳ ಲೋಕಾರ್ಪಣಾ ಕಾರ್ಯಕ್ರಮವೂ ಕೂಡ ನೆರವೇರ್ತಾ ಇದೆ. 27ರಂದು ವಚನ ವಂದನ ಗುರುವಂದನ 51,000 ಶರಣ ಶರಣೆಯರಿಂದ ವಚನ ವಂದನ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಜಿಲ್ಲಾ ಕ್ರೀಡಾಂಗಣದಲ್ಲಿ ನೆರವೇರಿಸಲಾಗ್ತಾ ಇದೆ. 28ರಂದು ನಮ್ಮ ಶಿಕ್ಷಣ ಸಂಸ್ಥೆ ಪ್ರಾರಂಭ ಆಗಿ 51 ವರ್ಷಗಳು ಸಂದಿರುವ ಕಾರಣ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಹಿರಿಯ ವಿದ್ಯಾರ್ಥಿಗಳ ಸಮಾವೇಶವೂ ಕೂಡ ನೆರವೇರ್ತಾ ಇದೆ. 29ರಂದು ಬೆಳ್ಳಿಯ ತುಲಾಭಾರ ಕಾರ್ಯಕ್ರಮ ನೆರವೇರ್ತಾ ಇದೆ. ಕೃಷಿ ಮೇಳ, ಫಲಪುಷ್ಪ ಪ್ರದರ್ಶನ, ಹೀಗೆ ವಿವಿಧ ಕಾರ್ಯಕ್ರಮಗಳು ನೆರವೇರ್ತಾ ಇದೆ. ಆ ಎಲ್ಲ ಕಾರ್ಯಕ್ರಮಗಳು 25ರಿಂದ 30ರವರೆಗೆ ನಡೀತದೆ. 30ರಂದು ಜಾತ್ರಾ ಮಹೋತ್ಸವ. ಈ ನಾಡಿನ ತುಂಬೆಲ್ಲ ಒಂದು ವಿಶೇಷವಾದ ಜಾಗೃತಿಯನ್ನು ಉಂಟು ಮಾಡಿರುವ ಎಲ್ಲ ಕಾರ್ಯಕ್ರಮಗಳ ಸಮಾರೋಪ ಕಾರ್ಯಕ್ರಮ ನೆರವೇರ್ತಾ ಇದೆ. ಆ ಎಲ್ಲ ಕಾರ್ಯಕ್ರಮಗಳಿಗೆ ತಾವು ವಿಶೇಷವಾದಂಥ ಆಸಕ್ತಿಯನ್ನು ವಹಿಸಿ ಈ ಮಾಧ್ಯಮದಿಂದ ನಾಡಿನ ಜನರಿಗೆ ತಿಳಿಸುವಂಥ ಪ್ರಯತ್ನ ಆಗಬೇಕು ಅನ್ನುವಂಥ ವಿಚಾರಕ್ಕೆ ಮಾಧ್ಯಮಗೋಷ್ಠಿಯನ್ನು ಕರೆಯಲಾಗಿದೆ. ವಿಶೇಷವಾಗಿ ನಮ್ಮ ಸಾಹೇಬರು ಹೇಳಿದ ಹಾಗೆ ನಮ್ಮ ಬೆಳ್ಳಿ ತುಲಾಭಾರದಿಂದ ಬಂದಂಥ ಹಣವನ್ನು ಬಡ ಮಕ್ಕಳ ಉಚಿತ ಪ್ರಸಾದ ನಿಲಯ ಅಂದರೆ ಹಾಸ್ಟೆಲ್ಲಿಗಾಗಿ, ಕಟ್ಟಡಕ್ಕಾಗಿ ಆ ಹಣವನ್ನು ಬಳಸಲಾಗ್ತಾ ಇದೆ ಅನ್ನುವಂಥದ್ದು ತಮ್ಮ ಗಮನಕ್ಕೆ ತರಬಯಸ್ತೇವೆ. ನಾವು ಹಳ್ಳಿಗಳಲ್ಲಿ ಹೋದಲಾಗ ಒಂದು ಮಾತನ್ನು ಹೇಳ್ತಾ ಇದ್ದೀವಿ. ನಮ್ಮ ಜೋಳಿಗೆಗೆ ಮೊದಲು ಚಟ ಹಾಕ್ರಿ, ದುಶ್ಚಟಗಳನ್ನು ಹಾಕ್ರಿ. ಯಾರಿಗೆ ಕಲಸಾಕೆ ಯೋಗ್ಯತೆ ಇಲ್ಲವೋ, ಬಡ ವ್ಯವಸ್ಥೆಯನ್ನು ಅವರು ಅನುಸರಿಸ್ತಾ ಇದ್ದಾರೆ, ಬಡತನ ರೇಖೆಗಿಂತ ಕೆಳಗಿದ್ದಾರೆ, ಅಂಥ ಮಕ್ಕಳನ್ನ ನಮ್ಮ ಜೋಳಿಗೆಗೆ ಹಾಕ್ರಿ, ನಾವು ಅವರಿಗೆ ಶಿಕ್ಷಣವನ್ನು ನೀಡಿ ಮತ್ತೆ ನಿಮ್ಮ ಮನೆಗೆ ಕಳಿಸ್ಕೊಡ್ತೇವೆ ಅನ್ನುವಂಥ ವಿನಂತಿಯನ್ನು ಕೂಡ ಗ್ರಾಮೀಣ ಪ್ರದೇಶದಲ್ಲಿ ನಾವು ಮಾಡ್ತಾ ಬಂದಿದ್ದೇವೆ. ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಜನಮುಖಿಯಾಗಿ, ಸಮಾಜಮುಖಿಯಾಗಿ, ಜನ ಕಲ್ಯಾಣಕ್ಕಾಗಿ ನೆರವೇರ್ತಾ ಇದೆ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ತರಬಯಸ್ತಾ ತಮ್ಮೆಲ್ಲರ ಸಹಕಾರ ಈ ಕಾರ್ಯಕ್ರಮಕ್ಕೆ ಇರಲಿ ಅಂತ ಹಾರೈಸಿ ಎರಡು ಮಾತಿಗೆ ವಿರಾಮವನ್ನು ನೀಡ್ತೀನಿ.